ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to Kannadathi Shilpa YouTube channel. So ಇವತ್ತಿನ ಈ ತರಗತಿಯಲ್ಲಿ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಿಸಿದಂತಹ ಪ್ರಮುಖ ಪ್ರಶ್ನೋತ್ತರಗಳನ್ನ ಸಾಲ್ವ್ ಮಾಡ್ತಾ ಹೋಗೋಣ. ಸೊ ಈ ತರಗತಿಯಲ್ಲಿ ಮತ್ತೆ 10 ಪ್ರಮುಖ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಈ ವಿಡಿಯೋದ ಮೊದಲನೇ ಭಾಗ ಆಲ್ರೆಡಿ ಅಪ್ಲೋಡ್ ಆಗಿದೆ ಫ್ರೆಂಡ್ಸ್. ಸೊ ಯಾರೆಲ್ಲ ಆ ವಿಡಿಯೋನ ನೋಡಿಲ್ಲೋ, ಸೊ ತಪ್ಪದೆ ಈ ವಿಡಿಯೋ ನೋಡಿದ ಕೂಡಲೇ ಆ ವಿಡಿಯೋನು ಕೂಡ ಒಂದ್ಸಾರಿ ಚೆಕ್ಔಟ್ ಮಾಡಿ. ಆ ವಿಡಿಯೋದ ಮುಂದುವರೆದ ಭಾಗ ಇವತ್ತಿನ ಈ ತರಗತಿಯಾಗಿರುತ್ತದೆ. ಸೊ ಈ ತರಗತಿಯಲ್ಲಿ ಮತ್ತೆ 10 ಪ್ರಮುಖ ಪ್ರಶ್ನೆಗಳನ್ನ ಇವತ್ತಿನ ಈ ತರಗತಿಯಲ್ಲಿ ನೋಡ್ತಾ ಹೋಗೋಣ. ಸೊ ಇಂದಿನ ಈ ತರಗತಿಯ ಮೊದಲ ಪ್ರಶ್ನೆ ಹೀಗಿದೆ: ಯಾವ ಪರೀಕ್ಷೆಯ ನಿರ್ವಹಣೆಯಿಂದ ಒಬ್ಬ ವ್ಯಕ್ತಿಯ ಒಂದು ವೃತ್ತಿಯಲ್ಲಿನ ಯಶಸ್ಸಿನ ಸಂಭಾವ್ಯತೆಯನ್ನ ನಿರ್ಧರಿಸಬಹುದು? ಸೊ ಆಯ್ಕೆಗಳನ್ನ ನೋಡೋದಾದ್ರೆ ವ್ಯಕ್ತಿತ್ವ ಪರೀಕ್ಷೆ, ಸಾಧನಾ ಪರೀಕ್ಷೆ, ಬುದ್ಧಿಶಕ್ತಿ ಪರೀಕ್ಷೆ, ಅಭಿಕ್ಷಮತೆ ಪರೀಕ್ಷೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ option 4 is right answer. So ಯಾವ ಪರೀಕ್ಷೆಯ ನಿರ್ವಹಣೆಯಿಂದ ಒಬ್ಬ ವ್ಯಕ್ತಿಯ ಒಂದು ವೃತ್ತಿಯಲ್ಲಿನ ಯಶಸ್ಸಿನ ಸಂಭಾವ್ಯತೆಯನ್ನ ನಿರ್ಧರಿಸಬಹುದು ಅಂದ್ರೆ ಅಭಿಕ್ಷಮತೆ ಎಂಬಂತಹ ಪರೀಕ್ಷೆಯ ಮೂಲಕ ಒಬ್ಬ ವ್ಯಕ್ತಿಯ ಒಂದು ವೃತ್ತಿಯಲ್ಲಿನ ಯಶಸ್ಸಿನ ಸಂಭಾವ್ಯತೆಯನ್ನ ನಿರ್ಧರಿಸಬಹುದಾಗಿದೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಈ ಕೆಳಗಿನ ಯಾವುದು ಬಾಲ್ಯಾವಸ್ಥೆಯ ಒಂದು ಆಟದ ಗುಂಪಿಗಿಂತಲೂ ಕಿಶೋರರ ಸಮೂಹಕ್ಕೆ ಹೆಚ್ಚು ಸಂಬಂಧಪಟ್ಟಿದೆ? ಸೊ ಆಪ್ಷನ್ಗಳನ್ನ ನೋಡೋದಾದ್ರೆ ಸಮೂಹ ವಿಧೇಯತೆಯ ಬಲಿಷ್ಠ ಭಾವನೆ, ಕ್ರೀಡೆಗಳಲ್ಲಿ ಅತ್ಯುತ್ಸಾಹದಿಂದ ಭಾಗವಹಿಸುವುದು, ಸದಸ್ಯರುಗಳ ಭೌಗೋಳಿಕ ಸಾಮೀಪ್ಯ, ಎರಡು ಲಿಂಗಗಳ ನಡುವಿನ ಸ್ಪಷ್ಟ ವಿಭಜನೆ. ಸೊ ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ 1 ಸರಿಯಾದ ಉತ್ತರವಾಗಿದೆ. ಸೊ ಈ ಕೆಳಗೆ ಕೊಟ್ಟಿರುವಂತಹ ಯಾವುದು ಬಾಲ್ಯಾವಸ್ಥೆಯ ಒಂದು ಆಟದ ಗುಂಪಿಗಿಂತಲೂ ಕಿಶೋರರ ಸಮೂಹಕ್ಕೆ ಹೆಚ್ಚು ಸಂಬಂಧಪಟ್ಟಿದೆ ಅಂದ್ರೆ ಸಮೂಹ ವಿಧೇಯತೆಯ ಬಲಿಷ್ಠ ಭಾವನೆ ಅನ್ನೋದು ಕಿಶೋರರ ಸಮೂಹಕ್ಕೆ ಹೆಚ್ಚು ಸಂಬಂಧಪಟ್ಟಂತಹ ಅಂಶವಾಗಿದೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಅತಿ ಆಕ್ರಮಣ ಪ್ರವೃತ್ತಿ ಮಗುವಿನ ಒಂದು ಲಕ್ಷಣ. ಅತಿ ಆಕ್ರಮಣ ಪ್ರವೃತ್ತಿ ಮಗುವಿನ ಒಂದು ಲಕ್ಷಣ. ಸೊ ಆಯ್ಕೆಗಳನ್ನ ನೋಡೋದಾದ್ರೆ ಚಟುವಟಿಕೆಗಳಲ್ಲಿ ಭಾಗವಹಿಸುವಲ್ಲಿ ಉಪೇಕ್ಷೆ, ಉಗುರುಗಳನ್ನ ಕಡಿಯುವುದು, ಅಧಿಕಾರವನ್ನ ಪ್ರತಿರೋಧಿಸುವುದು, ಮೆಚ್ಚಿಸುವುದಕ್ಕಾಗಿ ಅನಾವಶ್ಯಕ ಉತ್ಸಾಹ ತೋರಿಸುವುದು. ಸೊ ಈ ಪ್ರಶ್ನೆಗೆ ಸರಿ ಉತ್ತರ option 3 is right answer. So ಅತಿ ಆಕ್ರಮಣ ಪ್ರವೃತ್ತಿ ಮಗುವಿನ ಒಂದು ಲಕ್ಷಣ ಏನು ಅಂದ್ರೆ ಅಧಿಕಾರವನ್ನ ಪ್ರತಿರೋಧಿಸುವುದು. ನೆಕ್ಸ್ಟ್ ಪ್ರಶ್ನೆ, ಮಾನಸಿಕ ವಯಸ್ಸು 16 ವರ್ಷಗಳಿದ್ದು ಭೌತಿಕ ವಯಸ್ಸು 14 ವರ್ಷವಾಗಿರುವ ವಿದ್ಯಾರ್ಥಿಯ ಬುದ್ಧಿಶಕ್ತಿಯ ಗುಣಾಂಕವು ಎಷ್ಟು? ಸೊ ಈ ಒಂದು ಪ್ರಶ್ನೆಯನ್ನ ಕಂಡುಹಿಡಿಬೇಕು ಅಂದ್ರೆ ಮೊದಲು ನಮಗೆ IQ ಸೂತ್ರ ಗೊತ್ತಿರಬೇಕಾಗುತ್ತೆ. ಸೊ IQ ಕಂಡುಹಿಡಿಬೇಕು ಅಂದ್ರೆ ಸೂತ್ರ ಏನ್ ಹಾಕ್ಬೇಕು ಅಂದ್ರೆ IQ is equal to MA into 100 divided by CA. So MA ಅಂದರೆ ಮಾನಸಿಕ ವಯಸ್ಸು ಹಾಗೂ CA ಅಂದರೆ ಭೌತಿಕ ವಯಸ್ಸು ಅಥವಾ ದೈಹಿಕ ವಯಸ್ಸು ಅಂತೇಳಿ ಕರೆಯಲಾಗುತ್ತದೆ. ಇದು IQ ಕಂಡುಹಿಡಿಯುವಂತಹ ಸೂತ್ರವಾಗಿದೆ. ಹಾಗಾದ್ರೆ MA ಎಷ್ಟು ಕೊಟ್ಟಿದ್ದಾರೆ ಅವರು? ಸೊ ಮಾನಸಿಕ ವಯಸ್ಸು 16 ಅಂತ ಹೇಳಿ ಕೊಟ್ಟಿದ್ದಾರೆ. ಇನ್ನು into 100 divided by CA. CA ಎಷ್ಟು ಅಂದ್ರೆ 14. ಸೊ 16 ಇಂಟು 100 ಮಾಡಿದ್ರೆ 1600 ಆಗುತ್ತೆ. ಡಿವೈಡೆಡ್ ಬೈ 14 ಮಾಡಿದ್ರೆ ಸೊ ಇದರ ಉತ್ತರ 114 ಬರುತ್ತೆ. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ option 2 is right answer. So ಒಬ್ಬ ಮಗುವಿನ ಮಾನಸಿಕ ವಯಸ್ಸು 16 ವರ್ಷಗಳಾಗಿದ್ದು ಆತನ ಭೌತಿಕ ವಯಸ್ಸು 14 ವರ್ಷವಾಗಿರುತ್ತದೆ. ಸೊ ಆ ಒಂದು ವಿದ್ಯಾರ್ಥಿಯ ಬುದ್ಧಿಶಕ್ತಿಯ ಗುಣಾಂಕ ಅಥವಾ IQ ಎಷ್ಟಾಗಿರುತ್ತದೆ ಅಂದ್ರೆ 114 ಆ ಒಂದು ಮಗುವಿನ ಬುದ್ಧಿಶಕ್ತಿಯ ಗುಣಾಂಕವನ್ನ ಹೊಂದಿರುತ್ತಾನೆ. ಸೊ IQ ಕಂಡುಹಿಡಿಯುವಂತಹ ಸೂತ್ರ MA into 100 divided by CA. ಇದನ್ನ ನೆನಪಿಟ್ಕೊಂಡ್ರಿ ಅಂದ್ರೆ ಈ ರೀತಿ ಯಾವುದೇ ಪ್ರಶ್ನೆ ಬಂದ್ರೂ ಕೂಡ ನೀವು ಆರಾಮಾಗಿ ಈ ಒಂದು ಪ್ರಶ್ನೆಗೆ ಉತ್ತರವನ್ನ ಕೊಡಬಹುದು. ನೆಕ್ಸ್ಟ್ ಪ್ರಶ್ನೆ, 8 ವರ್ಷಗಳ ಮಾನಸಿಕ ವಯಸ್ಸನ್ನ ಹೊಂದಿರುವಂತಹ 5 ವರ್ಷ ವಯಸ್ಸಿನ ಎ ಎಂಬ ಮಗುವು ಹಾಗೂ 6 ವರ್ಷಗಳ ಮಾನಸಿಕ ವಯಸ್ಸನ್ನ ಹೊಂದಿರುವಂತಹ 4 ವರ್ಷ ವಯಸ್ಸಿನ ಬಿ ಎಂಬ ಮಗುವು ಇದ್ದರೆ ಇವರಲ್ಲಿ ಅನ್ನೋದು ಪ್ರಶ್ನೆ ಇದೆ. ಸೊ ಆಯ್ಕೆಗಳನ್ನ ನೋಡೋದಾದ್ರೆ ಎಗಿಂತ ಬಿಯು ಅತ್ಯಧಿಕ ಬುದ್ಧಿಶಕ್ತಿ ಉಳ್ಳವನಾಗಿರ್ತಾನೆ. ಇನ್ನು ಆಪ್ಷನ್ 2 ಇಬ್ಬರು ಸರಾಸರಿ ಬುದ್ಧಿಶಕ್ತಿ ಉಳ್ಳವರಾಗಿರ್ತಾರೆ. ಆಪ್ಷನ್ 3 ಇಬ್ಬರಲ್ಲೂ ಬುದ್ಧಿಶಕ್ತಿಯು ಗುಣಾಂಕ ಒಂದೇ ಆಗಿರುತ್ತದೆ. ಆಪ್ಷನ್ 4 ಇಬ್ಬರು ಅತ್ಯಂತ ಬುದ್ಧಿಶಕ್ತಿ ಉಳ್ಳವರಾಗಿರ್ತಾರೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ option 4 is right answer. ಹೇಗೆ ರೈಟ್ ಆನ್ಸರ್ ಅಂದ್ರೆ 8 ವರ್ಷ ಮಾನಸಿಕ ವಯಸ್ಸನ್ನ ಹೊಂದಿರ್ತಾನೆ. ಎಷ್ಟನೇ ವಯಸ್ಸಿನ ಹುಡುಗ ಅಂದ್ರೆ 5ನೇ ವರ್ಷಿನ ಹುಡುಗ. 5 ವರ್ಷವನ್ನ ಹೊಂದಿರುವಂತಹ ಒಬ್ಬ ಹುಡುಗ 8 ವರ್ಷದ ಮಾನಸಿಕ ವಯಸ್ಸು ಹೊಂದಿದ್ದ ಅಂದ್ರೆ ಅವನು ಅತ್ಯಂತ ಬುದ್ಧಿಶಕ್ತಿ ಉಳ್ಳವನಾಗಿರ್ತಾನೆ. ಅದೇ ರೀತಿ 4 ವರ್ಷ ವಯಸ್ಸಿನ ಒಬ್ಬ ಹುಡುಗ 6 ವರ್ಷಗಳ ಮಾನಸಿಕ ವಯಸ್ಸನ್ನ ಹೊಂದಿದ್ದ ಅಂದ್ರೆ ಅವನು ಕೂಡ ಅತ್ಯಂತ ಬುದ್ಧಿಶಕ್ತಿ ಉಳ್ಳಂತಹ ಹುಡುಗನಾಗಿರ್ತಾನೆ. ಹಾಗಾಗಿ ಯಾರು ತಮ್ಮ ದೈಹಿಕ ವಯಸ್ಸಿನಿಗಿಂತ ಮಾನಸಿಕ ವಯಸ್ಸನ್ನ ಹೆಚ್ಚು ಹೊಂದಿರ್ತಾರೋ ಸೊ ಅವರು ಅತ್ಯಂತ ಬುದ್ಧಿಶಕ್ತಿ ಉಳ್ಳವರಾಗಿರ್ತಾರೆ. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಇಬ್ಬರು ಅತ್ಯಂತ ಬುದ್ಧಿಶಕ್ತಿ ಉಳ್ಳವರಾಗಿರ್ತಾರೆ. ನೆಕ್ಸ್ಟ್ ಪ್ರಶ್ನೆ, ಕೆಳಗಿನ ಯಾವುದು ಒಂದು ಸಮೂಹದಲ್ಲಿ ಮಹತ್ವದ ಕಲಿಕೆಯನ್ನ ಉಂಟು ಮಾಡುವುದಿಲ್ಲ?
ಸೊ ಪ್ರಶ್ನೆನ ಲಕ್ಷ್ಯ ಕೊಟ್ಟು ಓದ್ಬೇಕು ಫ್ರೆಂಡ್ಸ್. ಇಲ್ಲಿ ಉಂಟು ಮಾಡುವುದಿಲ್ಲ ಅಂತ ಹೇಳಿ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಕೆಳಗೆ ಕೊಟ್ಟಿರುವಂತಹ ಆಯ್ಕೆಗಳಲ್ಲಿ ಯಾವುದು ಒಂದು ಸಮೂಹದಲ್ಲಿ ಮಹತ್ವದ ಕಲಿಕೆಯನ್ನ ಉಂಟು ಮಾಡುವುದಿಲ್ಲ? ಸೊ ಆಪ್ಷನ್ಗಳನ್ನ ನೋಡೋದಾದ್ರೆ, ಸಹಪಾಠಿಗಳಿಗಿಂತ ಕೆಲವೇ ವರ್ಷಗಳ ಹೆಚ್ಚಿನ ವಯಸ್ಸಿನ ವ್ಯಕ್ತಿಯಿಂದ ವ್ಯಾಸಂಗ ಮಾಡಿಸುವುದು, ಇನ್ನು ಸಮೂಹದ ಇತರ ಸದಸ್ಯರಿಂದ ವರ್ತನೆಗಳನ್ನ ನಿಯಂತ್ರಿಸುವುದು, ಆಪ್ಷನ್ 3 ದೇಹವನ್ನ ತಲುಪಲು ಸ್ವತಃ ತಾವೇ ಪುರಸ್ಕರಿಸಿಕೊಳ್ಳುವುದು, ಆಪ್ಷನ್ 4 ಸಮೂಹದ ಸದಸ್ಯರಿಗೆ ಬೇರೊಬ್ಬ ಹಿರಿಯನಿಂದ ವ್ಯಾಸಂಗ ಮಾಡಿರುವುದು. ಸೊ ಈ ಪ್ರಶ್ನೆಗೆ ಸರಿ ಉತ್ತರ option 4 is right answer. So ಈ ಕೆಳಗೆ ಕೊಟ್ಟಿರುವಂತಹ ಆಯ್ಕೆಗಳಲ್ಲಿ ಯಾವುದು ಒಂದು ಸಮೂಹದಲ್ಲಿ ಮಹತ್ವದ ಕಲಿಕೆಯನ್ನ ಉಂಟು ಮಾಡುವುದಿಲ್ಲ ಅಂದ್ರೆ ಸಮೂಹದ ಸದಸ್ಯರಿಗೆ ಬೇರೊಬ್ಬ ಹಿರಿಯನಿಂದ ವ್ಯಾಸಂಗ ಮಾಡಿರುವುದು, ಇದೊಂದು ಮಹತ್ವದ ಕಲಿಕೆಯನ್ನ ಉಂಟು ಮಾಡುವುದಿಲ್ಲ. ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿ? ಈ ಕೆಳಗೆ ಕೊಟ್ಟಿರುವಂತಹ ಹೇಳಿಕೆಗಳಲ್ಲಿ ಯಾವುದು ಸರಿ ಅನ್ನೋದು ಪ್ರಶ್ನೆ ಇದೆ. ಸೊ ಆಯ್ಕೆಗಳನ್ನ ನೋಡೋದಾದ್ರೆ, ಬುದ್ಧಿವಂತ ವಿದ್ಯಾರ್ಥಿಗಳು ತಮ್ಮ ಸಹಪಾಠಿಗಳಿಂದ ಉತ್ತಮವಾಗಿ ಸ್ವೀಕೃತರಾಗುತ್ತಾರೆ. ಆಪ್ಷನ್ 2 ವೈಯಕ್ತಿಕ ಭಿನ್ನತೆಗಳನ್ನ ಉಂಟು ಮಾಡುವಲ್ಲಿ ಅನುವಂಶೀಯತೆಯ ಪ್ರಮುಖ ಪಾತ್ರ ವಹಿಸುತ್ತದೆ. ಆಪ್ಷನ್ 3 ಶಿಕ್ಷೆಗಳ ಮೂಲಕ ಅನಪೇಕ್ಷಿತ ವರ್ತನೆಗಳನ್ನ ಪರಿಣಾಮಕಾರಿಯಾಗಿ ನಿವಾರಿಸಬಹುದು. ಆಪ್ಷನ್ 4 ಎಲ್ಲ ಬುದ್ಧಿವಂತ ಜನರು ಸೃಜನಶೀಲರು. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ option 2 is right answer. So ಈ ಕೆಳಗೆ ಕೊಟ್ಟಿರುವಂತಹ ಹೇಳಿಕೆಗಳಲ್ಲಿ ಯಾವುದು ಸರಿ ಅನ್ನೋದು ಪ್ರಶ್ನೆ ಇದೆ. ಸೊ ವೈಯಕ್ತಿಕ ಭಿನ್ನತೆಗಳನ್ನ ಉಂಟು ಮಾಡುವಲ್ಲಿ ಅನುವಂಶೀಯತೆ ಪ್ರಮುಖ ಪಾತ್ರ ವಹಿಸುತ್ತದೆ ಅನ್ನೋದು ಸರಿಯಾದ ಹೇಳಿಕೆಯಾಗಿದೆ. ನೆಕ್ಸ್ಟ್ ಪ್ರಶ್ನೆ, ಒಂದು ಸಮೂಹದ ಗುಣಲಕ್ಷಣಗಳನ್ನ ಕೆಳಗಿನ ಯಾವುದು ಸೂಚಿಸುತ್ತದೆ? ಒಂದು ಸಮೂಹದ ಗುಣಲಕ್ಷಣಗಳನ್ನ ಕೆಳಗಿನ ಯಾವುದು ಸೂಚಿಸುತ್ತದೆ? ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 1 ಸರಿಯಾದ ಉತ್ತರವಾಗಿದೆ. ಸೊ ಒಂದು ಸಮೂಹದ ಗುಣಲಕ್ಷಣಗಳನ್ನ ಕೆಳಗಿನ ಯಾವುದು ಸೂಚಿಸುತ್ತದೆ ಅಂದ್ರೆ ದೇಹ ನಿಗದಿಪಡಿಸುವಿಕೆ, ಸಮೂಹದ ಮಾನಕಗಳಿಗೆ ವಿಧೇಯತೆ, ಶ್ರೇಣೀಕೃತ ಸಂರಚನೆ. ನೆಕ್ಸ್ಟ್ ಪ್ರಶ್ನೆ, ತರಗತಿಯಲ್ಲಿನ ವೈಯಕ್ತಿಕ ಭಿನ್ನತೆಗಳನ್ನ ಸಂಧಿಸುವಂತಹ ಅತ್ಯಂತ ಪರಿಣಾಮಕಾರಿ ಬೋಧನಾ ವಿಧಾನ ಯಾವುದು? ಸೊ ಆಯ್ಕೆಗಳನ್ನ ನೋಡೋದಾದ್ರೆ ಉಪನ್ಯಾಸ ಪ್ರಾತ್ಯಕ್ಷಿಕ ವಿಧಾನ, ಉಪನ್ಯಾಸ ವಿಧಾನ, ಕಾರ್ಯನಿಯೋಜಿತ ಬೋಧನೆ, ಪ್ರಾತ್ಯಕ್ಷಿಕ ವಿಧಾನ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 3 ಸರಿಯಾದ ಉತ್ತರವಾಗುತ್ತೆ. ಸೊ ತರಗತಿಯಲ್ಲಿನ ವೈಯಕ್ತಿಕ ಭಿನ್ನತೆಗಳನ್ನ ಸಂಧಿಸುವಂತಹ ಅತ್ಯಂತ ಪರಿಣಾಮಕಾರಿ ಬೋಧನಾ ವಿಧಾನ ಯಾವುದು ಅಂದ್ರೆ ಕಾರ್ಯನಿಯೋಜಿತ ಬೋಧನೆ. ನೆಕ್ಸ್ಟ್ ಈ ತರಗತಿಯ ಕೊನೆಯ ಪ್ರಶ್ನೆ, ಶೈಕ್ಷಣಿಕ ಮನೋವಿಜ್ಞಾನವು ಏನನ್ನು ಅಧ್ಯಯನ ಮಾಡುತ್ತದೆ?
ಸೊ ಶೈಕ್ಷಣಿಕ ಮನೋವಿಜ್ಞಾನ ಏನನ್ನು ಅಧ್ಯಯನ ಮಾಡುತ್ತದೆ ಅನ್ನೋದು ಪ್ರಶ್ನೆ ಇದೆ. ಸೊ ಆಯ್ಕೆಗಳನ್ನ ನೋಡೋದಾದ್ರೆ ಆತ್ಮ, ವರ್ತನೆ, ಮನಸ್ಸು, ಪ್ರಜ್ಞೆ. ಸೊ ಈ ಪ್ರಶ್ನೆಗೆ ಸರಿ ಉತ್ತರ option 2 is right answer. So ಶೈಕ್ಷಣಿಕ ಮನೋವಿಜ್ಞಾನವು ಏನನ್ನು ಅಧ್ಯಯನ ಮಾಡುತ್ತದೆ ಅಂದ್ರೆ ಶೈಕ್ಷಣಿಕ ಮನೋವಿಜ್ಞಾನವು ವರ್ತನೆ ಕುರಿತು ಅಧ್ಯಯನ ಮಾಡುವಂತಹ ವಿಜ್ಞಾನವಾಗಿದೆ. ಸೊ ಇದಾಗಿತ್ತು ಇಂದಿನ ತರಗತಿ. ಈ ತರಗತಿಯಲ್ಲಿ ಮತ್ತೆ ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಬರುವಂತಹ ಪ್ರಮುಖ 10 ಪ್ರಶ್ನೆಗಳನ್ನ ಇವತ್ತಿನ ಈ ತರಗತಿಯಲ್ಲಿ ಸಾಲ್ವ್ ಮಾಡ್ತಾ ಬಂದೆವು. ಸೊ ಮುಂದಿನ ತರಗತಿಯಲ್ಲಿ ಮತ್ತೆ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಪ್ರಮುಖ ಪ್ರಶ್ನೆಗಳನ್ನ ಸಾಲ್ವ್ ಮಾಡ್ತಾ ಹೋಗೋಣ. ಸೊ ಈ ತರಗತಿ ಖಂಡಿತ ನಿಮಗೆ ಇಷ್ಟವಾಗಿದೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ಸೊ ಈ ತರಗತಿ ನಿಮಗೆ ಇಷ್ಟವಾದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಆದಷ್ಟು ಬೇಗ ನಿಮ್ಮೆದುರಿಗೆ ಬರ್ತೀನಿ. ಅಲ್ಲಿವರೆಗೂ keep watching our YouTube channel ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ ಫ್ರೆಂಡ್ಸ್.